ಜಾಸ್ತಿ ಆಗ್ತಾ ಇದೆ ಸರ್ ಸಂಸದರಿಂದ, ಇದು ಏನು ಸಂದೇಶ ಸರ್?
ಪ್ರಜಾಪ್ರಭುತ್ವದ ವಿರುದ್ಧವಾಗಿರ್ತಕ್ಕಂಥ ನಡವಳಿಕೆ ಕೇಂದ್ರ ಸರ್ಕಾರದಲ್ಲಿ ನಡೀತಾ ಇದೆ. ಬಹುಶಃ ಅವರ ಉದ್ದೇಶಗಳೇನಿದೆ ಅಂತ ಗೊತ್ತಾಗೋದಿಲ್ಲ. ನಾವು ಪದೇ ಪದೇ ಕಾಂಗ್ರೆಸ್ ಪಕ್ಷ AICCನಲ್ಲಿರ್ಬೋದು, ಇಡೀ ದೇಶದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ, ಅವರು ಅದನ್ನು ಬದಲಾಯಿಸ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂಥೇಳಿ ನಾವು ಹೇಳ್ತಾನೆ ಇದ್ದೀವಿ. ಇದಕ್ಕಿನ್ನ ಬೇರೆ ಪ್ರೂಫ್ ಬೇಕಾಗಿಲ್ಲ. ಇವತ್ತು ನೂರಾರು ಜನ ಶಾಸಕರನ್ನು ನೀವು ಸಂಸದರನ್ನು ಹೊರಗಡೆ ಇಟ್ಟು ಪ್ರಾಮುಖ್ಯವಾದಂಥ ವಿಚಾರಗಳನ್ನು ಮತ್ತು ಮಸೂದೆಗಳನ್ನು ಪಾಸ್ ಮಾಡ್ತೀರಿ, ಕಾನೂನು ಮಾಡ್ತೀರಿ ಅಂತೇಳಿದರೆ ಇದಕ್ಕೇನಾದರೂ ಪ್ರಜಾಪ್ರಭುತ್ವ ಅಂತ ಏನೋ ಹೇಳೋಕ್ಕಾಗುತ್ತಾ? ಯಾಕೆ, ಯಾವ ಉದ್ದೇಶಕ್ಕಾಗಿ ನಾವು ಡೆಮೋಕ್ರಸಿ ಆಗಿದ್ದು? ನಾವು ಮಾನಾರ್ಕಿ ಆಗ್ಬೋದಾಗಿತ್ತು, ಅಥವಾ ಮಾರ್ಷಲ್ ಹಾಕಿ ನಾವು ಕೂಡ ಬೇರೆ ಬೇರೆ ದೇಶಗಳ ಥರ ನಾವು ಮಾರ್ಷಲ್ ಲಾನಲ್ಲೇ ಇರ್ಬೋದಾಗಿತ್ತು. ಆದರೆ ಪ್ರಜಾಪ್ರಭುತ್ವ ಅಂಥೇಳಿ ಮಾಡಿದ ಉದ್ದೇಶ ಇವತ್ತು ಎಲ್ಲರೂ ಕೂಡ ಪ್ರತಿಯೊಬ್ಬನಿಗೂ ಒಂದು ನ್ಯಾಯ ಸಿಗಬೇಕು, ಸಮಾನತೆ ಸಿಗಬೇಕು, ಈ ದೇಶದಲ್ಲಿ ನಾನು ಕೂಡ ಒಬ್ಬ ಭಾರತೀಯ ಅಂತ ಹೇಳಿ ನಾನು ಬದುಕಬೇಕು ಅನ್ನುವಂಥದ್ದಕ್ಕೆ ಪ್ರಜಾಪ್ರಭುತ್ವದ ಆಶಯಗಳನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ನಡ್ಕೊಳ್ತಾರೆ ಅಂದರೆ ಭಾರತೀಯ ಜನತಾ ಪಾರ್ಟಿಗೆ ಪ್ರಜಾಪ್ರಭುತ್ವದ ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳೋದು ಬಿಟ್ಟರೆ ಬೇರೆ ಏನೂ ಹೇಳೋಕ್ಕಾಗಲ್ಲ.
ಸರ್, ಬಾಗಲಕೋಟೆಯಲ್ಲಿ ಇನ್ನೊಂದು ಬಂಧನ ಆಗಿದೆ ಸರ್, ಅದು ಸಂಸತ್ ದಾಳಿ ವಿಚಾರವಾಗಿ ತಮಗೆ ಮಾಹಿತಿ ಇದೆ ದೆಹಲಿ ಪೊಲೀಸರಿಂದ.
ಸರ್
ಅದೇ ಅವರು ಅವ್ರ ಜೊತೆಯಲ್ಲಿ ಓದ್ತಾ ಇದ್ದ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೋಗಿದ್ದಾರೆ. ಅವನು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ರು ಅಂಥೇಳಿ ಅವರು ಶೇರ್ ಮಾಡಿದ್ದಾರೆ. 4ನೇ ತಾರೀಕುವರೆಗೂ ಅವರು ಫೋನ್ ಮೂಲಕ ಸಂಭಾಷಣೆಗಳು ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಅವ್ರಿಗೇನು ಮಾಹಿತಿ ಇದೆ ಅಂತೇಳಿ ಅದನ್ನು ಕರ್ಕೊಂಡೋಗಿದ್ದಾರೆ. ಏನಾದರೂ ಇವರಿಗೆ ಏನು ಗೊತ್ತಿತ್ತಾ ಅಥವಾ ಶೇರ್ ಮಾಡಿದ್ನ, ನಾನು ಹಿಂಗೆ ಮಾಡ್ತೀನಿ ಅಂತೇಳಿ ಅಂತ ತಿಳ್ಕೊಳ್ಳೋದಕ್ಕೆ ಕರ್ಕೊಂಡೋಗಿದ್ದಾರೆ.
ಸರ್ ಮೈತ್ರಿಕೂಟದಲ್ಲಿ ಈಗ mallikarjun kharge ಅವರು ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಬೇಕು ಅನ್ನೋ ರೀತಿಯಲ್ಲಿ ಪ್ರಸ್ತಾಪ ಆಗಿದೆ.
ಮಮತಾ ಬ್ಯಾನರ್ಜಿ
ಮಮತಾ ಬ್ಯಾನರ್ಜಿ ಅವರು ಪ್ರಸ್ತಾಪ ಮಾಡಿದ್ದಾರೆ
ಸರ್, ಸ್ಪರ್ಧೆ ವಿಚಾರವಾಗಿ ಒಂದಷ್ಟು ಅನುಮಾನಗಳು ಕೂಡ ಇದಾವೆ ಅಂತ ಸರ್, ಸ್ಪರ್ಧೆ ಮಾಡ್ತಾರಾ ಅಂತ ಸರ್ ಅವರು, ಸರ್
12 ಪಕ್ಷಗಳು ಸಪೋರ್ಟ್ ಮಾಡಿದಾವೆ ಸರ್.
ಯಾರು ಗೊತ್ತಿಲ್ಲ, ಅದು ಅವರೇ ಅಧ್ಯಕ್ಷರಿದ್ದಾರೆ, ಅವರೇ ತೀರ್ಮಾನ ಮಾಡಬೇಕು.
ಖರ್ಗೆ ಅವರು ಸರ್.
ಅವ್ರು ಸ್ಪರ್ಧೆ ಮಾಡಿದ ಥರ ಮಾಡಿದರೆ ನಾವು ಗೆಲ್ಲಿಸ್ಕೋಬೇಕು ಅವ್ರನ್ನ. ಈ ವಿಚಾರಗಳೆಲ್ಲ ಇನ್ನೂ ಕೂಡ ಚರ್ಚೆ ಭಾಳ ಆಗಬೇಕಾಗ್ತದೆ.
ಸರ್. ಈಗ ಅವರು ಮಮತಾ ಬ್ಯಾನರ್ಜಿ ಅವರ ಪ್ರಸ್ತಾಪ
ಪ್ರಧಾನಮಂತ್ರಿಗಳು ಅವರು ಪ್ರಧಾನಮಂತ್ರಿಗಳಾಗೋದ್ರಲ್ಲಿ ಅದು ನಮ್ಮ ರಾಜ್ಯದಿಂದ ಮತ್ತೊಬ್ಬ ಕನ್ನಡಿಗ ಆಗ್ತಾರೆ ಅಂತೇಳಿದರೆ ನಮಗೆಲ್ಲ ಭಾಳ ಸಂತೋಷ ಆಗುತ್ತೆ. ಆದರೆ ಅಲ್ಲಿ ತನಕ ಇನ್ನೂ ಬಂದಿಲ್ಲಲ್ಲ. ಈಗ ಅಲ್ಲಿವರೆಗೂ ಖರ್ಗೆ ಸಾಹೇಬರು ಹೇಳಿದಾಗೆ ಮೊದಲು ನಾವೆಲ್ಲ ಒಟ್ಟಾಗಿ BJPಯನ್ನು ಫೈಟ್ ಮಾಡೋಣ, ಸಂಖ್ಯೆ ಬರಲಿ, ಆಮೇಲೆ ಎಲ್ಲ ಚರ್ಚೆ ಮಾಡಿರಿ ಅಂತ ಹೇಳಿ ಅವರೇ ಹೇಳಿದ್ದಾರೆ.
ಸರ್, ನಿನ್ನೆ BR Patil ಅವರು KDP ಸಭೆಯಲ್ಲಿ ಈ ಸರ್ಕಾರದಲ್ಲಿ ಒಂದೇ ಒಂದು ಆಳಂದ ಕ್ಷೇತ್ರದಲ್ಲಿ ಒಂದು ಕಲ್ಲಿಡಕ್ಕಾಗಿಲ್ಲ ಅನ್ನುವಂಥ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಸರ್. ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬರ್ತಿಲ್ಲ ಅನ್ನುವಂಥದ್ದನ್ನು ಸರ್.
ಅದು ಅವ್ರ ಕ್ಷೇತ್ರದ ಬಗ್ಗೆ ಗೊತ್ತಿಲ್ಲ ನನಗೆ, ಬಟ್ ನಾವು ಈ ಗ್ಯಾರಂಟಿ ಕೊಡುವಾಗ ಸ್ವಲ್ಪ ನಿಧಾನ ಆಗಿದೆ ನಿಜ. ಆದರೆ ಮುಂದಿನ ದಿನದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದಿನ ಬಡ್ಜೆಟ್ನಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ವೇಗವಾಗಿ ತಗೊಳ್ತೀವಿ ಅಂತ ಕೂಡ ಮೊನ್ನೆ ಅಧಿವೇಶನ ಆಗುವಂಥ ಸಂದರ್ಭದಲ್ಲೂ ಕೂಡ ಹೇಳಿದ್ದಾರೆ. ಆದರೆ ಪಾಟೀಲ್ ಸಾಹೇಬರು ಆತಂಕ ಪಡುವಂಥದ್ದೇನಿಲ್ಲ, ಖಂಡಿತವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಳ್ತೇವೆ.
ಸರ್, ದೇಶಾದ್ಯಂತ ನಿಮ್ಮ ಪಾರ್ಟಿಯಿಂದ ಈಗ ದೇಣಿಗೆ ಸಂಗ್ರಹಕ್ಕೆ ಮುಂದಾಗಿದೆ, ತಾವೇನಾದ್ರು ದೇಣಿಗೆ ಕೊಟ್ಟಿದ್ದೀರಾ ಸರ್? ಏನು ಸರ್ ಇದು?
ಇನ್ನೂ ಕೊಟ್ಟಿಲ್ಲ, ಕೊಡಬೇಕು. ನಾವೆಲ್ಲ ಹಿಂದೆ ಎಲ್ಲ ನಮಗೆ AICCನವರು ದೇಣಿಗೆ ಸಂಗ್ರಹಣೆ ಮಾಡುವಂಥದ್ದು ಸಂದರ್ಭದಲ್ಲೆಲ್ಲ ಮಾಡಿದ್ದೇವೆ. ನಾನೇ ಅಧ್ಯಕ್ಷನೇ ಆಗಿದ್ದೆ ಆ ಸಂದರ್ಭದಲ್ಲಿಯೂ ಕೂಡ ಎಲ್ಲ ನಮ್ಮ MLAಗಳಿಗೆ ಸಬ್ಸ್ಕ್ರಿಪ್ಷನ್ ಮಾಡುವಂಥ ಸಂದರ್ಭದಲ್ಲಿ ಅದೆಲ್ಲ ನಾವು ಮಾಡಿದ್ದೇವೆ. ಅದನ್ನು ಪಕ್ಷ ಅಂದಮೇಲೆ ನಾವು ಮಾಡಲೇಬೇಕಲ್ಲ, ಪಕ್ಷದಿಂದ ಏನು ಸೂಚನೆ ಬರುತ್ತೋ ಆ ಪ್ರಕಾರ ಎಲ್ಲರೂ ಮಾಡ್ತೇವೆ.
ಸರ್, ಈಗ ಬೆಂಗಳೂರಲ್ಲಿ ಟೆರರ್ ಆಕ್ಟಿವಿಟಿಗೆ ಸಂಬಂಧಪಟ್ಟಾಗೆ ಬೆಳವಣಿಗೆ NIA ದಾಳಿ ಮಾಡಿ ಗನ್ ಪೌಡರ್ಸು, ಅಮೋನಿಯಂ ನೈಟ್ರೇಟ್ಸ್ ಎಲ್ಲ ಹೊಸ ವಶ ತಗೊಂಡಿದ್ದಾರೆ.
ಸರ್, ಕೋವಿಡ್
ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇದು ಗೊತ್ತಾಗ್ತಾ ಇಲ್ವಾ? ಏನಾಗ್ತಾ ಇದೆ ಸರ್? ಬೆಂಗಳೂರಿನ ಆಕ್ಟಿವಿಟೀಸ್ ಬರ್ತಾ ಇಲ್ವಾ?
ಗೊತ್ತಾಗ್ತಾ ಇದೆ. ಈಗ ಅವರೇನು NIAನವ್ರನ್ನ ಹಿಡ್ಕೊಂಡು ಹೋಗಿದ್ದಾರೆ, NIA ಅವರು, ಅವ್ರ ಮೊದಲೇ ಅವ್ರು ನಮ್ಮವರು ಕೇಸ್ ಮಾಡಿ ಚಾರ್ಜ್ ಶೀಟ್ ಮಾಡಿದ್ದಾರೆ. ಅದೇನು ಹೊಸದೇನಲ್ಲ, ನಾವು ನಮ್ಮವರು ಹೌದೌದು, ನಮ್ಮ ಅವನ ಹಿಂದಿನ ಕೇಸ್ಗಳಲ್ಲಿ ಚಾರ್ಜ್ ಶೀಟ್ ಮಾಡಿ ಅವನನ್ನು ಮಾನಿಟ್ರ್ ಮಾಡ್ತಾ ಇದ್ದಾರೆ.
ಅಂದ್ರೆ ಅವ್ರು ದಾಳಿ ಆಗೋಕ್ಕಿಂತ ಮುಂಚೆ ಚಾರ್ಜ್ ಶೀಟ್ ಆಗಿದೆ
ಅವರಿಗೆಲ್ಲ ಈಗ ಲೇಟಾಗಿ ಮಾಹಿತಿ ಸಿಕ್ಕಿದೆ ಅವ್ರಿಗೆ, NIAಗೆ. ಈಗ ಬಂದು ಅವರು ಅವರನ್ನು ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಅವರು ಕೇಸ್ ಆಗಿತ್ತು, ಚಾರ್ಜ್ ಶೀಟ್ ಆಗಿತ್ತು, ಅದೆಲ್ಲ ನಾವು ಈಗ ಯಾರ್ಯಾರು, ನಾನು ಇವತ್ತು ಸೂಚನೆ ಕೊಟ್ಟಿದ್ದೇನೆ ಎಲ್ಲ ನಮ್ಮ ಅಧಿಕಾರಿಗಳಿಗೆ, ಎಲ್ಲೆಲ್ಲಿ ಕೇಸ್ಗಳಿದ್ದು ಅವನ್ನ ಹಾಗೆ ಒಂದು ರೀತಿಯಲ್ಲಿ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿರ್ತಾರೆ, ಅದನ್ನೆಲ್ಲ ಓಪನ್ ಮಾಡಿ ಅವ್ರನ್ನ ಮಾನಿಟ್ರ್ ಮಾಡಬೇಕು ಅಂತ ಕೂಡ ಸೂಚನೆ ಕೊಟ್ಟಿದ್ದೀನಿ. ಯಾರ್ಯಾರಿಗೆ ಚಾರ್ಜ್ ಶೀಟ್ ಆಗಿದೆ, ಯಾರ್ಯಾರಿಗೆ ಕೇಸಸ್ಗಳಾಗಿ ಅವ್ರನ್ನ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿದ್ದಾರೆ ಅಂಥದನ್ನೆಲ್ಲ ಓಪನ್ ಮಾಡಿ ಅವ್ರನ್ನ ಮಾನಿಟ್ರ್ ಮಾಡಬೇಕು. ಯಾಕಂದರೆ ಯಾರು ಆ್ಯಕ್ಟಿವ್ ಆಗಿರ್ತಾರೆ, ಯಾವ ಕೆಲಸ ಮಾಡ್ತಿರ್ತಾರೆ ಅನ್ನೋದು ನಮಗೆ ಗೊತ್ತಾಗಿರೋದಿಲ್ಲ. ಹಾಗಾಗಿ ಅದನ್ನೆಲ್ಲವನ್ನು ಕೂಡ ಇವಾಗ ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀವಿ.
ಸರ್, ಕೋವಿಡ್ ಹೆಚ್ಚಾಗ್ತಾ ಇದೆ, ಗಡಿ ಜಿಲ್ಲೆಗಳಲ್ಲಿ ಏನಾದರೂ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು?
ಈಗಾಗಲೇ ಅವರು ಅಡ್ವೈಸರಿಗೆ ಕಾಯ್ತಾ ಇದ್ದೇವೆ ನಾವು. ಹೆಲ್ತ್ ಡಿಪಾರ್ಟ್ಮೆಂಟಿನ ಅಡ್ವೈಸರಿ ಏನು ಬರುತ್ತೆ ಅದ್ರ ಮೇಲೆ ಪೊಲೀಸ್ ಇಲಾಖೆ ಕೂಡ ಆ್ಯಕ್ಟ್ ಮಾಡುತ್ತೆ. ಬಾರ್ಡರ್ನಲ್ಲಿರ್ಬೋದು, ಸಿಟಿಗಳಲ್ಲಿರ್ಬೋದು, ಅದು ಯಾವ ರೀತಿ ಅಡ್ವೈಸರಿ ಬರುತ್ತೆ ಅದ್ರ ಮೇಲೆ ಆ್ಯಕ್ಟ್ ಮಾಡ್ತಾರೆ.
CM.